ಸಾಟಿ ಇಲ್ಲ, ಸಾಟಿ ಇಲ್ಲ ಎಂ ಡಿ ಎಚ್ ಕಾಶ್ಮೀರಿ.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಅದು ಕಾಂಗ್ರೆಸ್ ಮನೆಯಲ್ಲಿ ಉಂಟಾಗ್ತಾ ಇರುವಂತಹ ಗೊಂದಲ. ಹೌದು, ಕಾಂಗ್ರೆಸ್ ಒಂದು ಕೋಟೆಯಂತಿದ್ರೆ ರಾಜ್ಯದ ಮಟ್ಟಿಗೆ ಗೊಂದಲಗಳಂತೂ ನೂರಾರಿದೆ. ಅದರಲ್ಲೂ ಸಂಪುಟ ಸರ್ಜರಿಗೆ ಸಂಬಂಧಪಟ್ಟ ಹಾಗಿನ ಆ ಚಟುವಟಿಕೆ ದೆಹಲಿ ಮಟ್ಟದಲ್ಲಿ ಬಹಳ ಜೋರಾಗಿ ನಡೀತಾ ಇದ್ರು ಕೂಡ, ಅದರಲ್ಲೂ ಬಿಹಾರ ಚುನಾವಣಾ ಫಲಿತಾಂಶ ಬಂದಂತ ನಂತರದಲ್ಲಿ ಈ ಚಟುವಟಿಕೆಗೆ ಬಹಳ ವೇಗ ಸಿಕ್ಕಿದ್ರು ಕೂಡ ಹೈಕಮಾಂಡ್ ಯಾಕೋ ಒಂದು ಕ್ಲಾರಿಟಿಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ಸುತ್ತೆ. Mallikarjun Kharge ಅವರನ್ನ ಕೇಳಿದ್ರೆ Rahul Gandhi ಅವರನ್ನ ಕೇಳಿ ಅನ್ನೋ ರೀತಿಯಾಗಿ ಆ ಕಡೆ ಕೈ ತೋರಿಸ್ತಾ ಇದ್ರೆ, ಮತ್ತೊಂದ್ ಕಡೆ Rahul Gandhi ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಾಗೆ ಬಹಳ ಸ್ಪಷ್ಟವಾದಂತ ಒಂದು ಚಿತ್ರಣ ಕೊಟ್ಟು ಇದಕ್ಕೆಲ್ಲ ತೆರೆ ಎಳೆಯುವಂತ ಪ್ರಯತ್ನ ಮಾಡ್ತಾ ಇಲ್ಲ ಅಂತ ಕಾಣಿಸುತ್ತೆ. ಆದ್ರೂ ಛಲ ಬಿಡದಂತ ರಾಜ್ಯ ನಾಯಕರುಗಳು ಮೇಲಿನ ಮೇಲೆ ದೆಹಲಿ ರೌಂಡ್ಸ್ ಅನ್ನ ಹಾಕ್ತಾ ಇದ್ದಾರೆ. ಹಾಗಾದ್ರೆ ಹೈಕಮಾಂಡ್ ನಿಜಕ್ಕೂ ಕೂಡ ಸಂಪುಟ ಪುನರ್ರಚನೆಗೆ ಸಂಬಂಧಪಟ್ಟ ಹಾಗೆ ಇಚ್ಛೆಯನ್ನ ಹೊಂದಿಲ್ವಾ, ಅಥವಾ ಅವರು ಸೈಲೆಂಟ್ ಆಗಿರೋದಕ್ಕೆ ಏನ್ ಕಾರಣ? ಹೈಕಮಾಂಡ್ ಈ ಸಂದರ್ಭದಲ್ಲಿ ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಲೆಕ್ಕಾಚಾರ ಹಾಕ್ತಾ ಇದೆ? ರಾಜ್ಯದ ನಾಯಕರುಗಳ ಲೆಕ್ಕಾಚಾರ ಏನಿದೆ? ಬರೀ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ಸಂಪುಟ ಪುನಾರಚನೆಯ ಗುಮ್ಮ ಗುಟ್ಟು ಬಿಟ್ಟು ಕೊಡದ ಹೈಕಮಾಂಡ್. ಮತ್ತೆ ರಾಹುಲ್ ಅಂಗಳಕ್ಕೆ ಸಿಡಿದ ಚೆಂಡು, ಮತ್ತೊಮ್ಮೆ ಬನ್ನಿ ಅಂದ್ರ ಖರ್ಗೆ. ಎರಡು ಪ್ಲಸ್ ಹನ್ನೆರಡು is equal to ಹದಿನಾಲ್ಕು ಸೂತ್ರ ನೀಡಿದ ಸಿದ್ದರಾಮಯ್ಯ, ಯಾರಿಗೆ ಕೊಕ್ ಯಾರಿಗೆ ಚಾನ್ಸ್. ನವೆಂಬರ್ ಹದಿನೆಂಟು ದಿನ ಮುಗಿದೋಯ್ತು, ಉಳಿದಿರೋದು ಹನ್ನೆರಡು ದಿನ ಮಾತ್ರ. ನವೆಂಬರ್ನಲ್ಲಿ ಕ್ರಾಂತಿಯಾಗುತ್ತೆ, ಬದಲಾವಣೆ ಬಿರುಗಾಳಿ ಬೀಸುತ್ತೆ, ಸಂಪುಟ ಪುನಾರಚನೆಯಾಗುತ್ತೆ ಅಂತ ಕಾಯ್ತಿದ್ದವರು ಮತ್ತಷ್ಟು ದಿನ ಕಾಯಬೇಕಾದ ಸ್ಥಿತಿ ಬಂದಿದೆ. ಯಾಕಂದ್ರೆ ಬಿಹಾರ ಚುನಾವಣೆಯಲ್ಲಿ ಮಕಾಡೆ ಮಲಗಿದ ಕಾಂಗ್ರೆಸ್ ಸದ್ಯಕ್ಕೆ ರಾಜ್ಯ ರಾಜಕೀಯದ ಬೆಳವಣಿಗೆ ಬಗ್ಗೆ ಹೆಚ್ಚು ಗಮನ ವಹಿಸಲು ಆಸಕ್ತಿ ತೋರಿದಂತೆ ಕಾಣ್ತಿಲ್ಲ. ಸಂಪುಟ ಪುನಾರಚನೆಗೆ ಮೇಲ್ನೋಟಕ್ಕೆ ಒಪ್ಪಿಗೆ ಕೊಟ್ಟಂತೆ ಅನಿಸಿದ್ರು ಪೂರ್ಣ ಪ್ರಮಾಣದಲ್ಲಿ ಒಪ್ಪಿಗೆ ನೀಡಿಲ್ಲ. ಯಾಕಂದ್ರೆ ದೆಹಲಿಯಲ್ಲಾಗ್ತಿರೋ ಬೆಳವಣಿಗೆ ಗಮನಿಸಿದ್ರೆ ಹಾವನ್ನು ಸಾಯಿಸದೆ ಕೋಲು ಮುರಿಯದಂತೆ ಹೈಕಮಾಂಡ್ ಎಚ್ಚರಿಕೆ ಹೆಜ್ಜೆ ಇಟ್ಟಂತೆ ಕಾಣ್ತಾ ಇದೆ. ಹೌದು, ಸಿಎಂ ದೆಹಲಿಗೆ ಹೋಗಿ ಬಂದಿದ್ದಾಯ್ತು, ಡಿಸಿಎಂ ದೆಹಲಿಯಿಂದ ವಾಪಸ್ ಆಗಿದ್ದಾಯ್ತು. ಆದ್ರೂ ಸಂಪುಟ ಪುನಾರಚನೆಗೆ ಗುಟ್ಟು ಬಿಕ್ಕಟ್ಟು ಎರಡೂ ಬಗೆ ಹರಿಯುತ್ತಿಲ್ಲ. ಸರ್ಕಾರ ರಚನೆಯಾಗಿ ಎರಡೂವರೆ ವರ್ಷದ ಬಳಿಕ ಸಂಪುಟ ಪುನಾರಚನೆಯಾಗುತ್ತೆ ಅಂತ ಆಕಾಂಕ್ಷಿಗಳು ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ. ಆದ್ರೆ ಹೈಕಮಾಂಡ್ ಯಾಕೋ ಮನಸ್ಸು ಮಾಡಿದಂತೆ ಕಾಣ್ತಾ ಇಲ್ಲ. ಹೀಗಾಗಿ ಸಂಪುಟ ಪುನಾರಚನೆ ಎಂಬ ಆಸೆಗಳ ಬೆಟ್ಟಕ್ಕೆ ಬಲೆ ಸುತ್ತಿದಂತಾಗಿದೆ. ಯಾಕೆ ಅಂತ ವಿವರವಾಗಿ ತೋರಿಸ್ತೇವೆ ನೋಡಿ. ಕಳೆದ ಶನಿವಾರ CM Siddaramaiah ಲೋಕಸಭೆ ವಿಪಕ್ಷ ನಾಯಕ Rahul Gandhi ಅವರನ್ನ ಭೇಟಿ ಮಾಡಿದ್ರು.
ಆಗ Rahul Gandhi ಸಂಪುಟ ಪುನಾರಚನೆಯ ಕೀಲಿಯನ್ನ ಖರ್ಗೆ ಕೈಯಲ್ಲಿ ಕೊಟ್ಟಿದ್ರು. ಹೀಗಾಗಿ ನಿನ್ನೆ CM Siddaramaiah Mallikarjun Kharge ಅವರೊಂದಿಗೆ ಸುದೀರ್ಘ ಚರ್ಚೆ ನಡೆಸಿದ್ರು. ಈ ವೇಳೆ ಸಿಎಂ ಖಾಲಿ ಇರುವ ಎರಡು ಸ್ಥಾನ ಮತ್ತು ಹನ್ನೆರಡು ಸಚಿವ ಸ್ಥಾನಗಳನ್ನು ಖಾಲಿ ಮಾಡಿ ಹದಿನಾಲ್ಕು ಸಚಿವ ಸ್ಥಾನಗಳೊಂದಿಗೆ ಪುನಾರಚನೆ ಪ್ರಸ್ತಾಪ ಮುಂದಿಟ್ರು. ಆಗ ಪ್ರತಿಕ್ರಿಯಿಸಿದ ಖರ್ಗೆ, ಯಾರನ್ನ ಕೈ ಬಿಡಬಹುದು, ಯಾರನ್ನ ಸೇರಿಸಬಹುದು ಅನ್ನೋದನ್ನ Rahul Gandhi ಜೊತೆ ಚರ್ಚಿಸಿ ಅಂತಿಮ ತೀರ್ಮಾನ ಕೈಗೊಳ್ತೀವಿ ಎಂದಿದ್ದಾರೆ. ಇಷ್ಟೇ ಅಲ್ಲದೆ ವೇಣುಗೋಪಾಲ್, ಸುರ್ಜೇವಾಲಾ ಜೊತೆ ಚರ್ಚಿಸಿ ನಿರ್ಧಾರ ಕೈಗೊಳ್ಳುವುದಾಗಿ ಬರೀ ಭರವಸೆ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಈ ಮೂಲಕ Congress High Command ಯಾವುದೇ ಸ್ಪಷ್ಟ ನಿರ್ಧಾರವನ್ನ ಕೈಗೊಂಡಿಲ್ಲ. ಒಬ್ಬರಾದ್ಮೇಲೆ ಒಬ್ಬರ ಜೊತೆ ಸಭೆ ಮಾಡ್ತೀವಿ ಎಂಬ ಭರವಸೆಯನ್ನಷ್ಟೇ ಸಿಎಂಗೆ ನೀಡಿದ್ದಾರೆ. ದೆಹಲಿಯ ದೊರೆಗಳು ತಣ್ಣೀರನ್ನು ತಣಿಸಿ ಕುಡಿಯೋ ಆಲೋಚನೆಯಲ್ಲಿ ಜಾಣ ನಡೆ ಇಟ್ಟಿದ್ದಾರೆ. ಗೊಂದಲ ಮಾಡಿಕೊಳ್ಳದಂತೆ ವೇಣುಗೋಪಾಲ್ ಸಿದ್ದು ಡಿಕೆಗೆ ಸೂಚನೆ ನೀಡಿದ್ರು. ಈ ಸೂಚನೆಯ ಎಫೆಕ್ಟ್ ಎಂಬಂತೆ ನಿನ್ನೆ ಕರ್ನಾಟಕ ಭವನದಲ್ಲಿ ಸಿಎಂ ಹಾಗೂ ಡಿಸಿಎಂ ಒಟ್ಟಿಗೆ ಕೂತು ಭೋಜನ ಸೌದ್ರು. ಈ ಮೂಲಕ ತಾವಿಬ್ಬರು ಒಟ್ಟಿಗೆ ಇದ್ದೇವೆ ಎಂಬ ಸಂದೇಶ ರವಾನಿಸಲು ಪ್ರಯತ್ನಿಸಿದ್ರು. ಈ ಊಟ ಮತ್ತು ಹೈಕಮಾಂಡ್ನ ಸೈಲೆಂಟ್ ಆಟದಿಂದ ಕ್ಲಾರಿಟಿ ಸಿಕ್ಕಿಲ್ಲ. ಹೀಗಾಗಿ ಆಕಾಂಕ್ಷಿಗಳು ಅತ್ತದರಿ ಇತ್ತ ಪುಲಿ ಎಂಬಂತೆ ದೆಹಲಿಗೆ ಹೋಗಿ ಕೈ ಮುಗಿಯೋದು ಅಥವಾ ಇದ್ದಲ್ಲೇ ಇದ್ದ ಪ್ರಾರ್ಥಿಸೋದೋ ಅರ್ಥವಾಗದೆ ಗೊಂದಲಕ್ಕೀಡಾಗಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ, DK Shivakumar ಇಬ್ಬರು ಕಾಂಗ್ರೆಸ್ಗೆ ಅನಿವಾರ್ಯ ಎಂಬ ಜಪ ಪ್ರಾರಂಭಿಸಿದ್ದಾರೆ.
ನೋಡ್ರಿ, ಸಿದ್ದರಾಮಣ್ಣ ಮತ್ತು DK Shivakumar ಅವರಿಬ್ಬರು ಕೂಡ ಪ್ರಬಲವಾದ ನಾಯಕರು ನಮ್ಮ ಪಕ್ಷದಲ್ಲಿ. ಅವರು ಎರಡು ಕಣ್ಣಿದ್ದಂಗೆ ಈ ಪಕ್ಷಕ್ಕೆ. ಯಾವ ಕಣ್ಣಿಗೆ ತೊಂದರೆ ಆದರೂ ಕೂಡ ಪಕ್ಷಕ್ಕೆ ಹಾನಿ ಆಗ್ತದೆ. ಅದಕ್ಕೆ ಅದನ್ನು ಸಮರ್ಥವಾಗಿ ಹೈಕಮಾಂಡು ಕೂತು ಚರ್ಚೆ ಮಾಡಿ ಪಕ್ಷಕ್ಕೆ ಹಾನಿ ಆಗದೆ ಇರತಕ್ಕಂಥ ರೀತಿಯಲ್ಲಿ ತೀರ್ಮಾನ ತಗೋಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ.
ಮತ್ತೊಂದು ಕಡೆ ಸಚಿವರು ಕೂಡ ಹೈಕಮಾಂಡ್ನ ಕಡೆ ಮುಖ ಮಾಡಿದ್ದಾರೆ.
ಸೊ ನೋ ಕಾದು ನೋಡೋಣ, ಯಾವಾಗ ಮಾಡ್ತಾರೋದು ವರಿಷ್ಠರಿಗೆ ಬಿಟ್ಟಂಥ ವಿಚಾರ, ಅದು ನೋಡೋಣ, ಕಾದು ನೋಡೋಣ.
ನೀವು ಕೂಡ ಕೆ ಪಿ ಸ್ಥಾನದ ಅಧ್ಯಕ್ಷ ಸ್ಥಾನ ಆಕಾಂಕ್ಷಿ ಇದ್ರಲ್ಲ ಅದಕ್ಕೆ.
ಇಲ್ಲ, ಸದ್ಯಕ್ಕಿಲ್ಲ, ನೋಡೋಣ, ಅವಕಾಶ ಬಂದಾಗ ನೋಡೋಣ.
ಭಾಳ ಸಂತೋಷದಿಂದ ಈ ಖಾತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಏನೇ ಇದ್ರೂ ಹೈಕಮಾಂಡ್ ನಿರ್ಣಯ. ನಾವು ಖಾತೆ ಬೇರೆ ಕೊಡಿ ಅಥವಾ ನಾವು ಮಂತ್ರಿ, ನಥಿಂಗ್, ಅದೆಲ್ಲ ನಾವು ಮಾತಾಡ್ಕೂಡ್ದು. ನಮ್ಮ ಹೈಕಮಾಂಡ್ ತೀರ್ಮಾನವೇ ನಮಗೆ ಅಂತಿಮ.
ಯಾವುದೇ ಜಗ್ಗಾಟ ಇಲ್ಲ, ಯಾವುದೇ ಗೊಂದಲ ಇಲ್ಲ, ಯಾವುದೇ ಸಮಸ್ಯೆನೂ ಇಲ್ಲ. ಇವೆಲ್ಲ ಏನು ಊಹಾಪೋಹಗಳಿದೆ ಅವೆಲ್ಲ ಅಪ್ರಸ್ತುತ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.
ಆದರೆ ರಾಜ್ಯ ಕೈ ನಾಯಕರ ದೆಹಲಿ ಯಾನಕ್ಕೆ ವಿಪಕ್ಷ ಬಿಜೆಪಿ ನಾಯಕರು ಒಂದೊಂದೇ ಅರ್ಥ ಕಲ್ಪಿಸಿದ್ದಾರೆ. ಖರ್ಗೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಗುಲಾಮಗಿರಿ ಅಂತೆಲ್ಲ ಲೇವಡಿ ಮಾಡ್ತಿದ್ದಾರೆ.
ಮಾನ್ಯ ಖರ್ಗೆ ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತಾರಲ್ಲ ಗಾದೆ, ಆ ತರ ಕಾಂಗ್ರೆಸ್ನಲ್ಲಿ ಇದ್ದಾರೆ. ಅದರಿಂದಾಗಿ ಇವತ್ತು ಪರಿಸ್ಥಿತಿ ಹೀಗಾಗಿದೆ.
ನಾನು ಅನ್ಕೊಂಡಿದ್ದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಮೋಸ್ಟ್ ಪವರ್ಫುಲ್ ಅಂತ. ಯಾಕೆಂದ್ರೆ ಯಾವಾಗಲೂ ಅವರು ಒಂದೊಂದು ಮಾತು ಹೇಳೋರು, ದೆಹಲಿ ಗುಲಾಮರಲ್ಲ ನಾವು ಅಂತ ಹೇಳೋರು. ಅವ್ರು ಏನು ಮುಖ್ಯಮಂತ್ರಿಗಳು ಅವರಿಗೆ ಸಮರ್ಥರಿದ್ರೆ, ದೆಹಲಿಯ ಗುಲಾಮಗಿರಿಯನ್ನು ಒಪ್ಕೊಳ್ಳದೆ ಇದ್ರೆ ಸಂಪುಟ ವಿಸ್ತರಣೆಗೆ ದೆಹಲಿಗೆ ಹೋಗೋ ಅವಶ್ಯಕತೆ ಏನಿದೆ? ಮುಖ್ಯಮಂತ್ರಿಗಳು ಪರಮಾಧಿಕಾರ ಅದು.
ಸಂಪುಟ ಪುನಾರಚನೆ ತಕ್ಷಣಕ್ಕೆ ಆಗುತ್ತೋ ಇಲ್ವೋ ಎಂಬ ಬಗ್ಗೆ ರಾಜ್ಯ ನಾಯಕರಿಗೂ ಕ್ಲಾರಿಟಿ ಸಿಕ್ಕಿಲ್ಲ. ಹೈಕಮಾಂಡ್ ಕಾದು ನೋಡೋ ತಂತ್ರಕ್ಕೆ ಮೊರೆ ಹೋದಂತೆ ಕಾಣ್ತಿದೆ. CM Siddaramaiah ಮತ್ತೊಂದು ಸುತ್ತು ದೆಹಲಿ ಭೇಟಿ ಕೊಟ್ರೆ ಮಾತ್ರ ಸಂಪುಟ ಸರ್ಜರಿಗೊಂದು ಸ್ಪಷ್ಟತೆ ಸಿಗಬಹುದು. Prasanna Gaonkar, T V nine, Bengaluru.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.